ಡಾಕ್ಟರ್ ಆದಿ ಪುಟ್ಟಸ್ವಾಮಿ ದಂಪತಿ ಸಮೇತರಾಗಿ ಬಂದಿದ್ದಾರೆ, ಸತಿಪತಿಗಳು ಇಬ್ಬರು. Analytics and reporting service provider in corporate training, online training, class training, development for current I T and non-I T industries, Bengaluru. C E O founder I T A S, iTech Analytics Solution, Bengaluru. ಇವರಿಗೆ Best Data Analytics and Reporting Institute ಮತ್ತು Best Trainer in I T Sector category ಅಡಿಯಲ್ಲಿ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗ್ತಿದೆ. ಎರಡು ಪ್ರಶಸ್ತಿ ಅವರಿಗೆ ನೀಡಲಾಗ್ತದೆ. ಕನ್ನಡಿಗರಿಗೆ ಸಾಫ್ಟ್ವೇರ್ ಇಂಡಸ್ಟ್ರಿಯಲ್ಲಿ ಹೆಚ್ಚು ಒತ್ತು ಸಿಗಬೇಕು ಅನ್ನೋ ಕಾರಣಕ್ಕಾಗಿ ಕನ್ನಡ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಹೇಳಿದ್ರೆ ತಂತ್ರಜ್ಞಾನ ತಂತ್ರಜ್ಞಾನ ಅದಕ್ಕೆ ಮಿಳಿತವಾಗಬೇಕು. ಆ ಒಂದು ಪ್ರಯತ್ನದಲ್ಲಿರುವಂತಹ ನಮ್ಮ ಡಾಕ್ಟರ್ ಆದಿ ಪುಟ್ಟಸ್ವಾಮಿ ಅವರಿಗೆ ಶುಭವಾಗಲಿ.
ಹಲೋ
ಸಂಗೀತ ಸಂಗೀತ್ C R S must be ready. Sir, over to you.
ಸ್ನೇಹಿತರೆ, ಈ ಒಂದು ವಿಶೇಷವಾದ ವ್ಯಕ್ತಿ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಸಾಫ್ಟ್ವೇರ್ ಇಂಜಿನಿಯರ್, ಸಾಫ್ಟ್ವೇರ್ ಅಂದ್ರೆ ಪರಭಾಷೆ, ಆ, ಅನ್ಯ ಭಾಷಿಕರಿಗೆ ಮಾತ್ರ ಅದು ಆ, ಒದಗುವಂತ ಒಂದು ವಿದ್ಯೆ ಅಂತ ತಿಳ್ಕೊಂತಿದೀವಿ. ಆದ್ರೆ ಇವರು ಒಂದು ಒಂದು ಸಾಹಸ ಮಾಡಿಕೊಟ್ಟಿದ್ದಾರೆ. ಕನ್ನಡಿಗರಿಗೆ ಸಾಫ್ಟ್ವೇರ್ ಬಗ್ಗೆ ಜ್ಞಾನವನ್ನ ಉಚಿತವಾಗಿ ಮೂಡಿಸ್ತಾ ಇದ್ದಾರೆ. ಅವ್ರಿಗೆ ಮತ್ತೊಂದು ಜೋರ ಚಪ್ಪಾಳೆ ಬರಬೇಕು. ಇಂಥ ಒಬ್ಬ ಅಮೂಲ್ಯವಾದ ರತ್ನ ನಮಗೆ ಸಿಕ್ಕಿರೋದು. ಅವ್ರ ಮಾತಲ್ಲೇ ಒಂದೆರಡು ಮಾತು ಹೇಳ್ತಾರೆ, ನಾನು ದಯವಿಟ್ಟು ಕೇಳಿ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ತುಂಬ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನನಗೆ ಇವರು ತುಂಬ ಇಷ್ಟ ಆದ್ರೆ, ಯಾಕಂದರೆ ನಾನು ಒಬ್ಬ ಟೀಚರು, ಒಬ್ಬ ಟೀಚರ್ ಆಗಿ ಒಬ್ಬ ಟೀಚರ್ ಇವತ್ತು ಬಂದಿದ್ದಾರೆ ಅಂತಂದರೆ ನನ್ನ ಒಂದು ಏನೊಂದು ಆಸೆ ಇಟ್ಕೊಂಡಿದ್ದೀನಿ ಬಡ ಮಕ್ಕಳಿಗೆ ಅಥವಾ ಅವಕಾಶ ಇರೋ ಅನಾಲಿಟಿಕ್ಸ್ ಅಥವಾ ಸಾಫ್ಟ್ವೇರ್ ಒಂದು ಟ್ರೈನಿಂಗ್ ಸಿಗೋಕೆ ಆಗದೆ ಇರೋ ಒಂದು ಮಕ್ಕಳಿಗೆ ನಾನು ಎಜುಕೇಶನ್ ಕೊಡಬೇಕು ಅಂತ ಅಂದ್ಕೊಂಡಾಗ ಇಂಥವ್ರು ನನಗೆ ತುಂಬ ಇನ್ಸ್ಪೈರ್ ಆಗ್ತಾರೆ. ಸೊ ಈ ಒಬ್ಬ ವ್ಯಕ್ತಿಯನ್ನು ನೋಡಿದಾಗ ಇನ್ನೂ ತುಂಬ ಖುಷಿ ಆಯಿತು. ಅಂಥ ವೇದಿಕೆಯಲ್ಲಿ ನಾನು ಇವತ್ತು ಪ್ರಶಸ್ತಿ ತಗೋತಾ ಇದ್ದೀನಿ. ನಿಜಕ್ಕೂ ತುಂಬ ಒಂದು ಸಂತೋಷಕರವಾದ ವಿಷಯ. ಇವತ್ತು ನಮ್ಮ ತಂದೆ ತಾಯಿ ಇಲ್ಲೇ ಕೂತಿದ್ದಾರೆ. ನನಗೆ ಇವತ್ತು ಒಂದು ನಾನು ಎಷ್ಟೋ ದೇಶಗಳಲ್ಲಿ ಅವಾರ್ಡ್ಗಳನ್ನು ತಗೊಂಡಿದ್ದೀನಿ ಮತ್ತು ಎಷ್ಟೋ ರಾಜ್ಯಗಳಲ್ಲಿ ಅವಾರ್ಡ್ಗಳನ್ನು ತಗೊಂಡಿದ್ದೀನಿ. ಬಟ್ ಇಲ್ಲಿ ಇವತ್ತು ನಮ್ಮ ಕನ್ನಡ ನಾಡಿನಲ್ಲಿ ಒಂದು ಕನ್ನಡ, ಒಂದು PRIDE OF KARNATAKA ಅಂತ ಒಂದು ಪ್ರಶಸ್ತಿಯನ್ನು ನಾನು ತಗೊಳ್ತಾ ಇರೋದು ತುಂಬಾ ಖುಷಿ ಆಗ್ತಿದೆ. ಅಂಥದ್ರಲ್ಲಿ ಇಂಥ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಇದ್ದಾರೆ, ಅದು ಕನ್ನಡದವರು. ತುಂಬಾ ನನಗೆ ಖುಷಿ ಆಗ್ತಿದೆ. ಇವರ ಆಶೀರ್ವಾದ ನನಗೆ ಸದಾ ಇರಬೇಕು. ದಯವಿಟ್ಟು ನಿಮ್ಮ ಆಶೀರ್ವಾದ ನನಗೆ ಬೇಕು. ಇಂಥ ಒಂದು ಸಂಸ್ಥೆ ಇನ್ನೂ ದೊಡ್ಡ ಮಟ್ಟಿಗೆ ಬೆಳೆದು ಬಡ ಮಕ್ಕಳಿಗೆ ಒಂದು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಏನಾಗಿದೆ ಅಂದ್ರೆ, ಇವಾಗ ಕನ್ನಡ I T, ಕನ್ನಡದವ್ರು I ಟಿಯಲ್ಲಿ ತುಂಬಾ ಜನ ಬರ್ತಿಲ್ಲ. ಯಾಕೆ ಅಂತಂದ್ರೆ ಅವ್ರಿಗೆ ಅಂತ ಅವಕಾಶಗಳು ಸಿಗ್ತಾ ಇಲ್ಲ. ಅದಕ್ಕೆ ಅನೇಕ ಕಾರಣಗಳಿದೆ.
ನಾನು ಏನ್ ಮಾಡ್ತಾ ಇದ್ದೀನಿ ಅಂದ್ರೆ, ಕನ್ನಡದವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ I T ಇಂಡಸ್ಟ್ರಿಗೆ ಬರಬೇಕು ಅಂತ ನಾವು ಅನೇಕ, ಅಂದ್ರೆ ಎರಡ್ ಸಾವಿರದ ಟೂ ತೌಸಂಡ್ ಏಯ್ಟೀನ್ ಇಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈಗ ರೀಸೆಂಟ್ ಆಗಿ ಒಂದು ಸಾವಿರ ಮಕ್ಕಳಿಗೆ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಬರ್ತ್ಡೇ ದಿನದಿಂದನೇ ಒಂದು ಟ್ವೆಂಟಿ ಫೈವ್ ಡೇಸ್ ನಾವು ಅನಾಲಿಟಿಕ್ಸ್ ಟ್ರೈನಿಂಗ್ ಅನ್ನ ಕೊಟ್ವಿ. ಅದರಲ್ಲಿ ಒಂದು ಸಾವಿರಾರು ಜನ ವಿದ್ಯಾರ್ಥಿಗಳು ಫ್ರೀಯಾಗಿ ವಿತ್ ಸರ್ಟಿಫಿಕೇಶನ್ ಅನ್ನ ಮಾಡಿಕೊಂಡ್ರು. ಸೊ ಅವರಿಗೆ ಉದ್ಯೋಗ ಅವಕಾಶಗಳನ್ನ ಕೊಡಿಸ್ಬೇಕು ಅಂತ ನಾವು ತುಂಬಾ ಹೋರಾಡ್ತಾ ಇದ್ದೀವಿ. ಕನ್ನಡದವರು ಹೆಚ್ಚಿಗೆ I T ಇಂಡಸ್ಟ್ರಿಯಲ್ಲಿ ಬರಬೇಕು, ಇದು ನಮ್ಮ ಒಂದು ಆ, ಒಂದು ಆಸೆ ಮತ್ತೆ ಒಂದು ಒಂದು ಕನಸು ಕೂಡ. ಸೊ ನಿಮ್ಮ ಎಲ್ಲರ ಆಶೀರ್ವಾದ ಮತ್ತೆ ಪ್ರೋತ್ಸಾಹ ನಮ್ಮಲ್ಲಿರ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
Thank you so much, sir. ಬಹಳ ಅದ್ಭುತವಾದ ಕನ್ನಡ ತಾಯಿಯ ಸೇವೆ ಮಾಡ್ತಾ ಇದ್ದೀರಾ. ಡಾಕ್ಟರ್ ಆದಿ ಪುಟ್ಟಸ್ವಾಮಿಯವರು ಬಹಳ ದೊಡ್ಡದಾಗಿ ಬೆಳೆದು ನಿಲ್ಲಲಿ ಅಂತ ಹಾರೈಸ್ತಾ, ಸಂಗೀತ್ ಸಿ ಆರ್ ಎಸ್ ಇದಾರಾ ಸಂಗೀತ್ ಅವರು? I kindly request Sangeet to please join us on stage. After Sang Sanjeet, it is not Sangeet, sorry, Sanjeet, right, yes, Sanjeet C R S.
Sanjit, Sanjit.
ಇವರಾದ್ಮೇಲೆ ಶ್ರೀಕಾಂತ್ ಅವ್ರು ರೆಡಿ ಇರಬೇಕು. After this Srikanth, Swathi tourist ಇಂದ ಶ್ರೀಕಾಂತ್.